ಮಧ್ಯಾಹ್ನ ಊಟಕ್ಕೆ ಬನ್ನಿ ಅಂತಂದ್ರೆ ಎಲ್ಲೋ ಹೋಗ್ತಾ ಇದ್ದೀನಿ, ಬರೋಕ್ಕಾಗಲ್ಲ ಅಂತ ಫೋನ್ ಕಟ್ ಮಾಡ್ಬಿಟ್ರು. ಎಲ್ಲೋದ್ರು ಅವರು? ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತನೂ ಹೇಳೋಗ್ಲಿಲ್ಲ, ಏನೂ ಇಲ್ಲ. ಏನ್ ಕೆಲ್ಸಕ್ಕೆ ಹೋಗ್ತಾ ಇದಾರೆ ಅಂತನೂ ಹೇಳಲಿಲ್ಲ, ಏನೂ ಇಲ್ಲ. ನಾನು ಮಧ್ಯಾಹ್ನ ಊಟಕ್ಕೆ ಬರ್ತಾರೆ ಅಂತನ ಎಲ್ಲ ಅಡುಗೆ ಮಾಡ್ಕೊಂಡು ಫೋನ್ ಮಾಡಿದ್ರೆ ಬರಲ್ಲ ಅಂತ ಹೇಳ್ಬಿಟ್ರು. ಛೇ, ಏನಪ್ಪ ಇವರು ಯಾವತ್ತು ಬದಲಾಗ್ತಾರೋ ಏನೋ. ನನಗಂತೂ ತುಂಬಾ ಬೇಜಾರು ಅವ್ರ ಮೇಲೆ. ನಾನು ಎಷ್ಟು ಪ್ರೀತಿಯಿಂದ ಅವ್ರನ್ನ ಮಾತಾಡ್ಸಿದ್ರು, ಎಷ್ಟು ಪ್ರೀತಿಯಿಂದ ನೋಡ್ಕೊಂಡ್ರು ಅವ್ರಿಗೆ ನನ್ನ ಮೇಲೆ ಒಂದು ಸ್ವಲ್ಪನೂ ಪ್ರೀತಿನೇ ಇಲ್ಲ. ಯಾವತ್ತು ಬದಲಾಗ್ತಾರೋ ಏನೋ ದೇವ್ರೇ. ಕವಿತಕ್ಕ, ಕವಿತಕ್ಕ, ಯಾರನ್ನ ನೋಡ್ತಾ ಇದ್ದೀರಾ ಆ ಥರ? ಯಾರಿಗೋ ಕಾಯ್ತಾ ಇರೋ ಥರ ಐತೆ. ಯಾರೂ ಇಲ್ಲ, ಯಾರಿಗೂ ಕಾಯ್ತಾ ಇಲ್ಲ, ಸುಮ್ಮನೆ ನಿಂತ್ಕೊಂಡಿದ್ದೆ ಅಷ್ಟೇ. ಏನಕ್ಕೆ ಈಗ ಏನೇನೋ ತಗೊಂಬರಕ್ ಹೋಗಿದ್ದಲ್ಲ, ಏನ್ ತಗೊಂಬಂದೆ? ಅಯ್ಯೋ, ಒಂದ್ ಸೀರೆ, ಆಮೇಲೆ ಬಳೆ, ಮ್ಯಾಚಿಂಗು, ಇಯರಿಂಗ್ಸು ಎಲ್ಲ ತಗೊಂಬಂದೆ. ನೀವು ಯಾರಿಗೋ ಕಾಯ್ತಾ ಇರೋ ಥರ ಐತೆ. ಹಾ, ನಿಮ್ಮ ಯಜಮಾನ್ರು ಬಂದಿಲ್ಲ ಅಂತನಾ? ಹೌದು ಗಂಗಾ, ಮಧ್ಯಾಹ್ನ ಫೋನ್ ಮಾಡಿದ್ದೆ, ಅಡುಗೆ ಮಾಡಿದ್ದೆ, ಊಟ ಮಾಡ್ಕೊಂಡು ಹೋಗ್ಲಿ ಅಂತೇಳಿ ಫೋನ್ ಮಾಡಿದ್ರೆ ಅಡುಗೆ ಮಾಡಿಬಿಟ್ಟು ನಾನು ಈಗ ಊರಾಗಿಲ್ಲ, ಎಲ್ಲ ಕೆಲಸದ ಮೇಲೆ ಬೇರೆ ಕಡೆ ಇದ್ದೀನಿ, ನಾನು ಊಟಕ್ಕೆ ಬರಲ್ಲ ಅಂತ ಹೇಳ್ಬಿಟ್ರು. ಹಾ, ಅದಕ್ಕೆ ಸಾಯಂಕಾಲ ಆದ್ರೂ ಇನ್ನೂ ಬಂದಿಲ್ಲ, ಎಲ್ಲಿಗೆ ಹೋದ್ರು ಏನು ಅಂತನ ವಿಚಾರಿಸೋಣ ಅನ್ನೋಷ್ಟರಲ್ಲಿ ಅದೇ ಫೋನ್ ಕಟ್ ಮಾಡ್ಬಿಟ್ರು. ಏನು ಹೇಳಲೇ ಇಲ್ಲ. ಅದಕ್ಕೆ ಯಾವಾಗ ಬರ್ತಾರೋ ಅಂತ ನೋಡ್ತಾ ಇದ್ದೆ. ಹಾ, ಹೌದಾ? ಅಯ್ಯೋ ಪಾಪ, ನಿಮ್ಮನ್ನ ನೋಡ್ತಾ ಇದ್ರೆ ಅಯ್ಯೋ ಅನ್ಸುತ್ತೆ. ಹಾ, ನೀವು ನೋಡಿದ್ರೆ ಗಂಡ ಬರ್ತಾರೆ ಅಂತ ಅಡ್ಗೆ ಮಾಡಿಕೊಂಡು ಕಾಯ್ತಾ ಇದ್ದೀರಾ ಮಧ್ಯಾಹ್ನದಿಂದ. ಆದ್ರೆ ಅವ್ರು ನೋಡಿದ್ರೆ ಎಲ್ಲೋ ಊಟ ಮಾಡಿ ಎಲ್ಲೋ ಹೋಗಿದ್ದಾರೆ. ಅವ್ರಿಗೋಸ್ಕರ ನೀವು ಕಾಯ್ಬೇಡಿ, ನೀವು ಊಟ ಮಾಡಿ ಆರಾಮಾಗಿ ರೆಸ್ಟ್ ತಗೊಳ್ಳಿ. ಅವರು ರಾತ್ರಿಗೆ ಬರ್ತಾರೆ ಅನ್ಸುತ್ತೆ ಒಂದೇ ಸಲ. ಅಂದ್ರೆ ಏನ್ ಗಂಗಾ ನಿನ್ ಮಾತಿನ ಅರ್ಥ? ಅವ್ರು ಎಲ್ಲೋಗಿದ್ದಾರೆ ಅಂತ ನಿನಗೆ ಗೊತ್ತಾ? ಹೌದಕ್ಕ ಹೌದು, ಮನೆ ಊಟ ಬೇಜಾರಾಗಿ ಹೋಟ್ಲ್ ಊಟ ತಿನ್ನಕ್ ಹೋಗಿದ್ದಾರೆ ಬಾವ ಅವರು. ಹಾ, ನೀವು ಅವ್ರಿಗೋಸ್ಕರ ಕಾಯೋದ್ರಲ್ಲಿ ಅರ್ಥ ಇಲ್ಲ. ಹೋಗಿ ಆರಾಮಾಗಿ ರೆಸ್ಟ್ ತಗೊಳ್ಳಿ, ಸುಮ್ನೆ ಯಾಕೆ ಇಲ್ಲಿ ನಿಂತ್ಕೊಂಡು ಬೆವ್ರು ಸುರಿಸ್ತೀರಾ? ಬಿಸಿಲು ಬೇರೆ ಜಾಸ್ತಿ ಐತಿ. ಅಂದ್ರೆ ಏನ್ ಹೇಳ್ತಾ ಇದೀಯ ಗಂಗಾ, ಸರಿಯಾಗಿ ಹೇಳು. ಹೋಟ್ಲ್ ಊಟ ತಿನ್ನಕ್ ಹೋಗಿದಾರೆ ಅಂದ್ರೆ ಹೋಟ್ಲಿಗೆ ಹೋಗಿದಾರ ನಮ್ಮ ಮನೆಯವರು? ಹಾ, ನೀನೆಲ್ಲಿ ನೋಡ್ದೆ ಅವ್ರನ್ನ? ನಾನು ಶಾಪಿಂಗ್ ಹೋಗಿದ್ನಲ್ಲ ನನ್ನ ಫ್ರೆಂಡ್ ಜೊತೆ, ಅಲ್ಲೇ ನೋಡ್ದೆ ಬಾವ ಅವ್ರನ್ನ. ಹಾ, ತುಂಬಾ ಖುಷಿ ಖುಷಿಯಿಂದನ ಶಾಪಿಂಗ್ ಮಾಡಕ್ ಹೋಗಿದ್ರು. ಹೌದಾ? ಶಾಪಿಂಗ? ಶಾಪಿಂಗ್ ಎಲ್ಲ ಅವ್ರು ಹೋಗಲ್ವಲ್ಲ, ಏನಕ್ಕೆ ಹೋಗಿರ್ಬೋದು? ನನಗೇನಾದ್ರೂ ಸೀರೆ ಗೀರೆ ತರಕ್ ಹೋದ್ರ ಅವರು? ಹಾ, ಅಯ್ಯೋ ಗಂಗಾ, ನೀನ್ ಮಾತಾಡ್ತಾ ಶಾಪಿಂಗ್ಗೆ ಹೋದ್ರ ಅವರು? ಹೋಗಿದ್ದೇನೋ ಶಾಪಿಂಗಿಗೆನೆ, ಆದ್ರೆ ನಿನಗ್ ಸೀರೆ ತರಕ್ಕಲ್ಲ. ಮತ್ತೆ ಇನ್ಯಾರಿಗೆ? ಅವ್ರ ಲವ್ವರ್ಗೆ ಬರ್ತ್ಡೇಗೆ ಡ್ರೆಸ್ ಕೊಡ್ಸಕ್ಕೆ ಶಾಪಿಂಗ್ ಹೋಗಿದ್ದಾರೆ. ಹಾ, ಗೊತ್ತಾಯ್ತಾ? ಗಂಗಾ, ಮೈ ಮೇಲೆ ಪ್ರಜ್ಞೆ ಇರ್ಲಿ ಮಾತಾಡ್ಬೇಕಾದ್ರೆ ಏನ್ ಮಾತಾಡ್ತಾ ಇದೀನಿ ಅಂತನ. ಏನಿದು ಹಿಂಗ್ ಹೇಳ್ತಾ ಇದೆಯಲ್ಲ, ನಾಚಿಕೆ ಆಗಲ್ವಾ ಈ ತರ ಹೇಳೋದಕ್ಕೆ? ಹಾ, ನಾಚಿಕೆನಾ? ಅಯ್ಯೋ, ಇರೋ ಸತ್ಯ ಹೇಳೋದಕ್ಕೆ ನಾಚಿಕೆ ಯಾಕೆ ಪಡ್ಬೇಕು ಕವಿತಾ ಅವ್ರೆ? ಹಾ, ನಾಚಿಕೆ ಇಲ್ಲ ಗೀಚಿಕೆ ಇಲ್ಲ, ಇರೋ ಸತ್ಯನೇ ಹೇಳ್ತಾ ಇದೀನಿ ನಾನು, ಯಾವ್ದು ಸುಳ್ಳು ಹೇಳ್ತಾ ಇಲ್ಲ ಗೊತ್ತಾ? ಅಂದ್ರೆ ಏನ್ ನಿನ್ ಮಾತಿನ ಅರ್ಥ? ನನ್ ಗಂಡ ಇನ್ನೊಬ್ಬಳ ಜೊತೆ ಓಡಾಡ್ತಾ ಇದೀನಿ ಅಂತನಾ? ನೀನೇನಾದ್ರೂ ನೋಡಿದ್ಯಾ ಟೌನಲ್ಲಿ? ಹಾ, ಹೇಳು. ಹೌದು, ಮತ್ತೀಗ ನೋಡಿರೋದಕ್ಕೆ ತಾನೇ ಹೇಳ್ತಾ ಇರೋದು. ಅಲ್ಲಿಂದ ನಾನು ನಿನ್ಗೆ ಎಷ್ಟೊತ್ತಿಗೆ ಹೇಳ್ತೀನೋ ಅಂತ ಓಡೋಡ್ ಬಂದೆ. ಸದ್ಯ ನೀನು ಹೊರಗಡೆನೆ ನಿಂತಿದ್ಯಲ್ಲ, ಹಾ, ವಿಷಯ ತಿಳ್ಸಕ್ಕೆ ಇನ್ನೂ ಸುಲಭ ಆಯ್ತು ಬಿಡು.
ನೋಡ್ ಗಂಗಾ, ಏನ್ ಬೇಕಾದ್ರೂ ಮಾತಾಡು, ಆದ್ರೆ ನನ್ ಗಂಡನ ಕ್ಯಾರೆಕ್ಟರ್ ಬಗ್ಗೆ, ನಮ್ ಸಂಸಾರದ ಬಗ್ಗೆ ಮಾತಾಡಕ್ ಬಂದ್ರೆ ನಾನ್ ಸುಮ್ನೆ ಇರೋದಿಲ್ಲ ನೋಡು, ಹೇಳ್ತೀನಿ. ಹಾ, ನಿನಗೆ ಆಸ್ತಿಲಿ ಭಾಗ ಬೇಕು ಅಂದ್ರೆ ಹಂಚ್ಕೊಂಡು ಭಾಗ ತಗೊಂಡು ಹೋಗ್ತಾ ಇರು, ಆದ್ರೆ ಈ ತರ ನನ್ ಗಂಡನ ಬಗ್ಗೆ ಕೆಟ್ಟದಾಗ್ ಮಾತಾಡ್ಬೇಡ, ಹೇಳಿರ್ತೀನಿ. ಅಯ್ಯೋ, ಭಾಗ ಎಲ್ಲೂ ಹೋಗಲ್ಲ ಕವಿತಾ ಅಕ್ಕ ಅವ್ರೆ, ಇಲ್ಲೇ ಇರುತ್ತೆ. ನಮಗೆ ಸಿಗ್ಬೇಕಾಗಿರೋ ಭಾಗ ಸಿಕ್ಕೇ ಸಿಗುತ್ತೆ. ನನ್ ಗಂಡ ಒಪ್ಕೊಂತಿಲ್ಲ ಅಷ್ಟೇನೆ, ಅವ್ರು ಒಪ್ಕೊಂಡ್ರೆ ನಾವ್ ಬೇರೆ ಹೋಗೇ ಹೋಗ್ತೀವಿ. ನೀವೇನ್ ಅದನ್ನೇನ್ ಹೇಳ್ಬೇಕಾಗಿಲ್ಲ, ನಮಗ್ ಸೇರ್ಬೇಕಾಗಿರೋ ಭಾಗ ತಗೊಂಡೇ ಹೋಗೋದು, ನಿಮ್ಗೇನ್ ಬಿಟ್ಟು ಹೋಗಲ್ಲ ನಾವು. ಆದ್ರೆ ನಾನೇನೇನು ಸುಳ್ಳು ಹೇಳ್ತಾ ಇಲ್ಲ. ನಿನ್ ಗಂಡಗೆ ಮಸಿ ಬಳಿಯಕ್ಕೆ ಅಂತ ಕೆಲಸ ಏನ ನಾನೇನು ಏನು ಹೇಳ್ತಾ ಇಲ್ಲ, ಮಾಡ್ತಾ ಇಲ್ಲ, ಇರೋ ಸತ್ಯನೇ ಹೇಳ್ತಾ ಇದೀನಿ ಅಷ್ಟೇನೆ. ಹಾ, ನಂಬುದ್ರೆ ನಂಬು, ಬಿಟ್ರೆ ಬಿಡು, ನನ್ಗೇನಾಗ್ಬೇಕಾಗೈತೆ. ನೋಡಿರೋ ಕಣ್ಣಾರೆ ನೋಡಿರೋ ಸತ್ಯನ ಹೇಳ್ತಾ ಇದೀನಿ ಅಷ್ಟೇನೆ. ಹಾ ನೋಡ್ ಗಂಗಾ, ನೀನ್ ಸುಮ್ನೆ ಏನೇನೋ ಹೇಳ್ತಾ ಇದ್ಯಾ. ನೀನು ಯಾರನ್ನು ನೋಡಿ ಏನ್ ಅಂದ್ಕೊಂಡೋ ಏನು ಗೊತ್ತಿಲ್ಲ, ಆದ್ರೆ ನನ್ ಗಂಡ ಅಂತವ್ರಲ್ಲ. ಇಲ್ಲೇ ಏನೋ ಕೆಲ್ಸದ ಮೇಲೆ ಹೊರಗಡೆ ಎಲ್ಲೋ ಹೋಗಿದ್ದಾರೆ. ಹೊಲದಲ್ಲೂ ಕೆಲಸ ಮಾಡ್ತಾ ಇದ್ದವರು ಇವತ್ತೇನೋ ಕೆಲಸ ಇದೆ ಅಂತ ಹೇಳಿ ಎಲ್ಲ ಹೋಗಿದ್ದಾರೆ ಟೌನ್ಗೆಲ್ಲನೂ. ಅವ್ರನ್ನ ಏನಾದ್ರೂ ನೋಡಿದ್ಯಾ ನೀನು ಅಲ್ಲೇನಾದ್ರೂ? ಹೌದಾ, ಏನ್ ಕೆಲಸ ಅಂತ ಹೇಳೋದ್ರ ನಿನಗೆ? ಎಲ್ಲಿ ಹೋಗ್ತೀನಿ, ಯಾವ ಊರ್ಗ್ ಹೋಗ್ತೀನಿ, ಯಾರ ಜೊತೆ ಹೋಗ್ತೀನಿ, ಏನ್ ಕೆಲಸ ಅಂತನಾದ್ರೂ ಹೇಳೋದ್ರಾ? ಅದು ಹೇಳಿಲ್ಲ, ಎಲ್ಲಿಗೆ ಹೋಗ್ತೀನಿ, ಏನ್ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಏನು ಹೇಳಿಲ್ಲ ಅವರು. ಎಲ್ಲ ಹೋಗ್ತಾ ಇದೀನಿ, ಮನೆಗೆ ಬರಕ್ಕಾಗಲ್ಲ ಅಂತ ಹೇಳಿದ್ರು. ನಾನೇ ಫೋನ್ ಮಾಡಿ ಕೇಳಿದ್ಕೆ ಎಲ್ಲಿಗೆ ಅಂತ ಕೇಳಿದ್ರೆ ಅಷ್ಟ್ರೊಳಗೆ ಫೋನ್ ಕಟ್ ಮಾಡ್ಬಿಟ್ರು. ಬಿಡು, ಅವರೆಲ್ಲ ಬ್ಯುಸಿ ಇರ್ತಾರೆ ಅಂತ ಅನ್ಕೊಂಡು ನಾನು ಮತ್ತೆ ಫೋನ್ ಮಾಡಕ್ ಹೋಗ್ಲಿಲ್ಲ. ಅಲ್ಲ, ಇನ್ನೊಂದು ಹುಡುಗಿ ಜೊತೆ ಹೋಗ್ಬೇಕಾದ್ರೆ ಯಾರಾದ್ರೂ ಹೆಂಡತಿಗೆ ಎಲ್ಲಿಗೆ ಹೋಗ್ತೀನಿ, ಯಾರ ಜೊತೆ ಹೋಗ್ತೀನಿ ಅಂತ ಹೇಳಿ ಹೇಳ್ತಾರಾ? ನಿಮ್ ಬಾವ ಅವರು ನಿನ್ ಜೊತೆ ಯಾಕೆ ಆ ಥರ ಒರಟಾಗಿ ನಡ್ಕೊಂತಾರೆ? ನಿಮ್ಮ ಹತ್ರ ಯಾಕೆ ಸರಿಯಾಗಿ ಪ್ರೀತಿಯಿಂದ ನಡ್ಕೊಳ್ಳಲ್ಲ ಹೇಳು? ಹಾ, ಇನ್ನೊಂದು ಹುಡುಗಿ ಜೊತೆ ಸಂಬಂಧ ಇರೋದಕ್ಕೆ ಆ ಥರ ಎಲ್ಲ ಬಿಹೇವ್ ಮಾಡ್ತಾ ಇರೋದು ನಿಮ್ಮ ಯಜಮಾನ್ರು. ಹಾ, ಅರ್ಥ ಮಾಡ್ಕೊಳ್ಳಿ ಕವಿತಕ್ಕ ಅವ್ರೆ, ನಾನೇನ್ ಸುಳ್ಳು ಹೇಳ್ತಾ ಇಲ್ಲ. ಬೇಕು ಅಂದ್ರೆ ಆ ರಾಜಮ್ಮ ಐತಲ್ಲ, ರಾಜಮ್ಮ ಮತ್ತೆ ರಾಜಮ್ಮನ್ ಸೊಸೆ ಮಧು ಅವರು ಇದ್ರು ಅಲ್ಲಿ. ಹಾ, ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ರು. ಬಸ್ ಸ್ಟ್ಯಾಂಡ್ ಅಲ್ಲಿ ನಿನ್ ಗಂಡ ಒಬ್ಳು ಹುಡುಗಿ ಜೊತೆ ಹೋಗ್ತಾ ಇದ್ರು. ಹಾ, ಎಲ್ಲಿಗೆ ಹೋಗ್ತಾರೆ ಅಂತ ನಾವು ಫಾಲೋ ಮಾಡ್ಕೊಂಡು ಹೋಗಿ ನೋಡಿದ್ವಿ. ಬಟ್ಟೆ ಅಂಗಡಿಗೆ ಹೋಗ್ತಾ ಇದ್ರು. ಏನೋ ಅವಳು ಬರ್ತಡೇ ಅಂತೆ ನೆಕ್ಸ್ಟ್ ವೀಕ್, ಅದಕ್ಕೆ ಡ್ರೆಸ್ ಕೊಡಿಸ್ತೀನಿ ಅಂತಾನ ಮಾತಾಡ್ಕೊಂಡು ಹೋದ್ರು ಕಿಲ ಕಿಲ ಅಂತ ನಕ್ಕೊಂಡು. ಹಾ, ನಿನ್ನ ಹತ್ರ ಯಾವತ್ತಾದ್ರೂ ನಗ್ನಗ್ತಾ ಮಾತಾಡಿದಾರ ಅವರು? ಹಾ, ನಾನ್ ನೋಡ್ದಂಗೆ ಯಾವತ್ತೂ ನಗ್ನಗ್ತಾ ಮಾತಾಡಿದ್ದೇ ಇಲ್ಲ ನಿಮ್ ಜೊತೆ ಅವ್ರಂತೂ. ನೋಡು, ಆ ಹುಡುಗಿ ಜೊತೆ ಎಷ್ಟು ಕಿಲ ಕಿಲ ಅಂತ ನಕ್ಕೊಂಡು ಹೋಗ್ತಾ ಇದಾರೆ. ಗಂಗಾ, ನೀನ್ ನಿಜ ಹೇಳ್ತಾ ಇದ್ಯಾ? ಹಾ, ನಮ್ಮ ಯಜಮಾನ್ರಿಗೆ ಇನ್ನೊಂದು ಹುಡುಗಿ ಜೊತೆ ಸಂಬಂಧ ಆಯ್ತಾ? ನಂಗೆ ನಂಬಕ್ಕೆ ಆಗ್ತಾ ಇಲ್ಲ ಗಂಗಾ, ಪ್ಲೀಸ್ ಹೇಳು, ದಯವಿಟ್ಟು. ನಿಜ ತಾನೇ ಇದು? ನನ್ಗೇನಾದ್ರೂ ಫೂಲ್ ಗಿಲ್ ಮಾಡಕ್ ಈ ತರ ಏನಾದ್ರು ಹೇಳ್ತಾ ಇದೀಯಾ? ಇದೇನ್ ಏಪ್ರಿಲ್ ತಿಂಗಳ ಫೂಲ್ ಮಾಡಕ್ಕೆ? ನಾನೇ ಫೂಲ್ ಮಾಡ್ಲಿ? ಬೇಕು ಅಂದ್ರೆ ಆ ರಾಜಮ್ಮನು ಮತ್ತೆ ಆ ಮಧುನು ಕೇಳೋಗ್ರಿ, ಅವರು ನೋಡಿದ್ರು.
ಏನಾಯ್ತು ಗಂಗಾ? ಅದಕ್ಕೆ ಏನಾಯ್ತು?
ಅಯ್ಯೋ, ನಿಮ್ ಪ್ರೀತಿಯ ಮೈದ್ನ ಕೇಳ್ತಾ ಇದಾರೆ, ಹೇಳಿ ಕವಿತಕ್ಕ ಹೇಳಿ.
ಗಂಗಾ, ನಿನ್ ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತ್ಕೊಂಡಿರ್ತೀಯಾ? ಹಾ, ಅದಕ್ಕೆ ಯಾಕೆ ಏನಾಯ್ತು?
ಸೂರ್ಯ, ನಿಮ್ಮ ಅಣ್ಣನ ಬಗ್ಗೆ ನೋಡು, ನಿನ್ ಹೆಂಡತಿ ಯಾವ ರೀತಿ ಮಾತಾಡ್ತಾ ಇದ್ದಾಳೆ ಅಂತನ. ನಿಮ್ಮ ಅಣ್ಣಂಗೆ ಇನ್ನೊಂದು ಹುಡುಗಿ ಜೊತೆ ಸಂಬಂಧ ಇದೆ ಅಂತೆ. ಟೌನಲ್ಲಿ ಇವಳು ಶಾಪಿಂಗ್ ಹೋದಾಗ ಅವರು ಇನ್ನೊಂದು ಯಾವ್ದೋ ಹುಡುಗಿ ಜೊತೆ ನಗ್ನಗ್ತಾನ ಶಾಪಿಂಗ್ ಹೋದ್ರಂತೆ, ಬಟ್ಟೆ ಅಂಗಡಿಗೆ ಹೋದ್ರಂತೆ. ಇವಳು ನೋಡಿದ್ಲಂತೆ. ಇವಳು ಮತ್ತೆ ಅದೇ ಆ ರಾಜಮ್ಮ ನಂದಿನಿ ಅವ್ರ ಅತ್ತೆನು ಅವರ ನಂದಿನಿಗೆ ವಾರ್ಗಿತ್ತಿದ್ದಾಳಲ್ಲ ಮಧು, ಅವರು ನೋಡಿದ್ರಂತೆ. ನನಗೆ ಯಾಕೋ ತುಂಬಾ ಭಯ ಆಗ್ತಿದೆ ಕಣೋ ಸೂರ್ಯ, ನಿಮ್ಮಣ್ಣ ಅಂತವ್ರೇನೋ. ನನ್ಗೆ ಯಾಕೋ ಗಂಗಾ ಹೇಳೋದ್ರ ಮೇಲೆ ನಂಬಿಕೆನೆ ಬರ್ತಾ ಇಲ್ಲ. ಆದ್ರೆ ಒಂದ್ ಕಡೆ ಅವಳು ಹೇಳೋದನ್ನು ಒಂಥರ ನಿಜ ಇರ್ಬೋದೇನೋ ಅಂತ ಅನ್ಸುತ್ತೆ. ಯಾಕೆಂದ್ರೆ ನನ್ನ ಹತ್ರ ನಿಮ್ಮ ಅಣ್ಣ ಹೆಂಗ್ ಮಾತಾಡ್ತಾರೆ ಅಂತ ನಿನ್ಗೂ ಗೊತ್ತು, ನನಗೂ ಗೊತ್ತು.
ಅಯ್ಯೋ ಅತ್ಗೆ, ಅದೆಲ್ಲ ನಿಜ ಅಲ್ಲ, ಸುಮ್ಮನೆ ಇರಿ ಅತ್ಗೆ. ಆ ಅಣ್ಣನಿಗೆ ಕೆಲಸದ ಒತ್ತಡ ಜಾಸ್ತಿ ಅಲ್ವಾ, ಅದಕ್ಕೆ ನಿಮ್ಮ ಹತ್ರ ಸ್ವಲ್ಪ ಮಾತಾಡೋಕ್ಕೆ ಟೈಮ್ ಕೊಡಲ್ಲ, ನಿಮ್ಮ ಹತ್ರ ಸರಿಯಾಗಿ ಮಾತಾಡಲ್ಲ. ಹಂಗಂತ ಹೇಳಿ ಇನ್ನೊಂದು ಹುಡುಗಿ ಜೊತೆ ಸಂಬಂಧ ಇದೆ ಅಂತ ಹೇಳಿದ್ರೆ ನೀವು ಹೆಂಗೆ ನಂಬ್ತೀರಾ ಅತ್ಗೆ? ಸುಮ್ಮನೆ ಇರಿ, ಹಂಗೆಲ್ಲ ಏನೂ ಇಲ್ಲ. ಗಂಗಾ, ಯಾಕೆ ಈ ಥರ ಎಲ್ಲ ಹೇಳ್ತಾ ಇದೀಯ ನಮ್ಮ ಅಣ್ಣನ ಬಗ್ಗೆ? ಹಾಂ, ನೀನು ಎಲ್ಲಿ ನೋಡಿದೆ ನೀನು?
ರೀ, ನಾನು ಕಣ್ಣಾರೆ ನೋಡಿರೋದೇ ಹೇಳ್ತಾ ಇರೋದು. ಹಾ, ನಾನೇನ್ ಸುಳ್ಳು ಹೇಳ್ತಾ ಇಲ್ಲ. ಇವ್ರ ಸಂಸಾರ ಹೊಡಿಬೇಕು ಅಂತನ ಆಸೆನೂ ನನಗಿಲ್ಲ. ಏನೋ ನಮ್ಮ ಮನೆಯವರು ಹಾಳಾಗ್ಬಾರ್ದು ಅಂತ ನಾ ಈ ವಿಷಯ ಹೇಳ್ದೆ ಅಷ್ಟೇ, ಇಲ್ದಿದ್ರೆ ಹೇಳ್ತಾನೆ ಇರ್ಲಿಲ್ಲ. ಬೇಕು ಅಂದ್ರೆ ಆ ಮಧುನು ಆ ರಾಜಮ್ಮನು ಕೇಳೋಗ್ರಿ, ಹಾ, ನಿಜಾನೋ ಅಲ್ವೋ ಅಂತ ಗೊತ್ತಾಗುತ್ತೆ ನಿಮ್ಗೇನೆ. ಸೂರ್ಯ, ನನ್ಗೆ ಯಾಕೋ ಗಂಗಾ ಹೇಳೋದು ಸತ್ಯ ಇರ್ಬೋದೇನೋ ಅಂತ ಅನ್ನಿಸ್ತೈತೆ. ಬರ್ತೀಯಾ? ಹೋಗಿ ಆ ರಾಜಮ್ಮ ಮತ್ತೆ ಮಧುನ ಕೇಳ್ಕೊಂಬರೋಣ.
ಅಯ್ಯೋ ಅದಕ್ಕೆ ಹಂಗೆಲ್ಲ ಏನೂ ಇಲ್ಲ, ಸುಮ್ಮನೆ ನೀ ಗಂಗನ ಮಾತಿಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡಿ. ಯಾರಾದರೂ ಹುಡುಗಿ ಏನಾನ ಸಿಕ್ಕಿದ್ರೋ ಏನಾರು ಫ್ರೆಂಡ್ ಏನಾದರೂ ಮಾತಾಡ್ಸಿರ್ಬೋದು, ಅದಕ್ಕೆ ಈ ಗಂಗಾ ಈ ಥರ ಎಲ್ಲ ಹೇಳ್ತಾ ಇದ್ದಾಳೆ. ನೀವೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡಿ, ನಡೀರಿ.
ಇಲ್ಲ ಕಣೋ, ನನ್ಗೆ ಯಾಕೋ ಭಯ ಆಗ್ತೈತೆ. ಹೋಗಿ ಒಂದ್ಸಲ ವಿಚಾರಿಸ್ಕೊಂಬರ್ತೀನಿ ನಾನೇನೆ, ನೀನೇನ್ ಬರಬೇಡ ಬಿಡು.
ಗಂಗಾ, ಏನಿದು ನಿನ್ನ ಹುಡ್ಕಾಟ? ನಿಜಾನ ನೀನು ಹೇಳ್ತಾ ಇರೋದು? ಹಾಂ.
ದೇವರಣೆಗೂ ಸತ್ಯ ಕಣ್ರಿ, ಕಣ್ಣಾರೆ ಕಂಡಿರೋದ್ನೇ ನಾನು ಹೇಳ್ತಾ ಇರೋದು. ಹಾ, ನೋಡಿ, ನಿಮ್ಮಣ್ಣ ದುಡ್ಡು ಸಿಗುತ್ತೆ ಅಂತ ಹೇಳಿ ಹೆಂಗ್ ಮಜಾ ಮಾಡ್ತಾ ಇದಾರೆ. ಹಾ, ಅವ್ರಿಗೆಲ್ಲ ವ್ಯವಹಾರ ಕೊಟ್ಟಿದಾರಲ್ಲ ಮಾವ ಅತ್ತೆನು, ಅದಕ್ಕೆ ಇಷ್ಟು ಸಲಿಗೆ ಕಂಡ್ಕೊಂಡವ್ರಿಗೆಲ್ಲನ ಖರ್ಚು ಮಾಡ್ತಾರೆ ದುಡ್ಡ. ಹಾ.
ಈಗ ಅದಕ್ಕೆ ಹೋಗಿದಾರಲ್ಲ, ಹೋಗಿ ಅವ್ರನ್ನ ವಿಚಾರಿಸ್ಕೊಂಬರ್ತಾರೆ. ಅವ್ರು ಏನಾದರೂ ನೋಡಿಲ್ಲ ಅಂತ ಸುಳ್ಳು ಸುಳ್ಳು ಏನಾದರೂ ಹೇಳ್ಬೇಕು. ಅವ್ರು ಹೇಳಿರೋ ನೀನು ಹೇಳ್ತಾ ಇರೋದು ಸುಳ್ಳು ಅಂತ ಗೊತ್ತಾಗಬೇಕು, ಅವಾಗಿರೋದು ನಿನಗೆ. ನಡಿ ಒಳಕ್ಕೆ.
ಆಯ್ತು ಬಿಡಿ, ಆಮೇಲೆನೆ ಗೊತ್ತಾಗುತ್ತೆ ನಿಮ್ಗೂ ನಿಮ್ಮ ಅಣ್ಣನ ಬಂಡವಾಳ ಏನು ಅಂತಾನ. ಬನ್ನಿ, ಹೋಗಿ ಟೀನಾದ್ರೂ ಕುಡಿಯೋಣ, ನನಗೂ ಸುಸ್ತಾಗೈತೆ, ನಿಮ್ಗೂ ಸ್ವಲ್ಪ ಮಾಡ್ಕೊಡ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡ್ರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.